ಹಾಯ್ ಗಾಯ್ಸ್, ನಮಸ್ತೆ, welcome back to my channel. ಪಾಪುಗೆ ಸ್ನಾನ ಮಾಡಿಸ್ತಾ ಇದ್ದೆ. ಆವಾಗ ಮಣಿನೂ ಬಂದು ತಾನ ಜೊತೆ ಸ್ನಾನ ಮಾಡಿಸ್ತಿದ್ದ. ಅವ್ನು ಯಾವತ್ತೂ ಆ ಥರ ಎಲ್ಲ ಅವ್ನಿಗೆ ಅದೆಲ್ಲ ಎಕ್ಸ್ಪೀರಿಯೆನ್ಸ್ ಆಗೇ ಇಲ್ಲ, ಬರೀ ಮೊಬೈಲಲ್ಲಿ ವೀಡಿಯೋದಲ್ಲಿ ನೋಡ್ಕೊತಿದ್ದ ಅಷ್ಟೇ. ಇವತ್ತು ಅವನಿಗೆ ಪಾಪು ಈ ಥರ ಆಟ ಆಡೋದೆಲ್ಲ ನೋಡಬೇಕು ಅಂತ ಅನ್ನಿಸ್ಬಿಟ್ಟು ಅವನೇ ತೊಗೊಂಬಂದು ಟಬ್ ಒಳಗಡೆ ಹಾಕ್ಬಿಟ್ಟು ಆಟ ಆಡಿಸ್ತಾ ಕೂತಿದ್ದ. ಅವ್ನು ಟಬ್ ಒಳಗಡೆ ಆಟ ಆಡೋದೆಲ್ಲ ಸುಮ್ಮನೆ ವೀಡಿಯೋದಲ್ಲಿ ನೋಡಿದ್ದವನಷ್ಟೇ. ಅದಕ್ಕೆ ಅವನು ನೋಡಬೇಕು ಅಂದ್ಬಿಟ್ಟು ಇಬ್ಬರು ಆಟ ಆಡ್ತಾ ಕೂತಿದ್ರು ನೀರಲ್ಲಿ. ಅವನಿಗಂತೂ ನೀರು ಅಂದರೆ ಇವನಿಗೆ ಅಂತಲ್ಲ, ಆಲ್ಮೋಸ್ಟ್ ಎಲ್ಲ ಮಕ್ಕಳಿಗೂ ಅಷ್ಟೇ, ನೀರು ಅಂದ್ಬಿಟ್ರೆ ಸಖತ್ತು ಖುಷಿ ಅನಿಸುತ್ತೆ ಅಲ್ವಾ. ಪಾಪು ಸ್ನಾನ ಮಾಡಿ ಆದಮೇಲೆ ಮಲ್ಕೊಂಬಿಟ್ಟ. ನಾನು ಕತ್ಲೆ ಕತ್ಲೆ ಆಗಿರಲಿ ರೂಮು ಅಂತ ಅಂದ್ಬಿಟ್ಟು ಫುಲ್ಲು ಕರ್ಟನೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಈ ಥರ ಡಾರ್ಕ್ ಇದ್ದರೆ ಅವ್ನು ಚೆನ್ನಾಗಿ ನಿದ್ದೆ ಮಾಡ್ತಾನೆ ಅಂತ. ಸೊ ಅವ್ನು ಮಲ್ಕೊಂಡಿದ್ನಲ್ಲ, ಆ ಟೈಮಲ್ಲಿ ನಾನು ಒಂದು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಬೇಕಿತ್ತು. ಸೊ ಹಂಗಾಗಿ ಹೋಗಿ ಅವ್ನು ಮಲಗಿದ್ದು ಎದ್ದೇಳೋ ಅಷ್ಟರಲ್ಲಿ ಹೋಗಿ ಮುಗಿಸ್ಕೊಂಬಂದೆ. ಇದು ನಾನೇ ಮಾಡಿದ್ದಿದ್ದು. ಮಣಿ ಇದನ್ನು ಮಾಡಿಸೋದಕ್ಕೋಸ್ಕರ ನನ್ನನ್ನು ನಗರದಿಂದ ಅವ್ರ ಊರಿಗೆ ಕರ್ಕೊಂಡೋಗಿದ್ದ. ಸೊ ನಾನು ಫ್ರೀ ಆದಾಗ ಒಂದ್ಸಲ ತೋರಿಸ್ತೀನಿ ಅದೆಲ್ಲ. ಎಲ್ಲ ಸುಮಾರಿದೆ ಆ ಥರ ವಾಲ್ ಪೇಂಟಿಂಗ್. ಮಧ್ಯಾಹ್ನ ಪಾಪುಗೆ ಊಟಕ್ಕೆ ರೆಡಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸೊ ಇವತ್ತು ರವೆ ಮತ್ತು ಖರ್ಜೂರ ಹಾಕಿ ನಾನು ಒಂದು ಫುಡ್ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡಿದ್ದೆ. ಅವನಿಗೆ ಪಾಪ ನಿನ್ನೆ ಎಲ್ಲ ಪೂರ್ತಿ ಬರೀ ರೈಸ್ ಐಟಮೇ ಆಗೋಯಿತು, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಎಲ್ಲ. ಅದಕ್ಕೆ ಇವತ್ತು ರವೆನಲ್ಲಿ ಏನಾದರೂ ಮಾಡಿಕೊಡೋಣ ಅಂದ್ಬಿಟ್ಟು ಮಾಡಿಕೊಟ್ಟೆ. ಊಟ ಮಾಡಿಸ್ತಾ ಇದ್ದೆ, ಎಲ್ಲರೂ ಕೂತ್ಕೊಂಡಿದ್ರು. ಅವ್ರ ಜೊತೆ ಆಟ ಆಡ್ಕೊಂಡು ಕೂತ್ಕೊಂಡು ಊಟ ಮಾಡ್ತಾಯಿದ್ದ ಅವನು. ಪಾಪು ಬೆಳಿಗ್ಗೆ ಒಂದು 10:30ಲ್ಲಿ ಮಲ್ಕೊಂಡಿದ್ದಕ್ಕೆ ಸರಿಯಾಗಿ 1 ಗಂಟೆಗೇನೋ ಎದ್ದಿದ್ದಾನೆ. ರೂಮೆಲ್ಲ ಡಾರ್ಕ್ ಆಗಿತ್ತಲ್ಲ, ಸೊ ಹಾಗಾಗಿ ಚೆನ್ನಾಗಿ ನಿದ್ದೆ ಮಾಡ್ದ. ಎದ್ದವನಿಗೆ ಊಟ ಮಾಡಿಸ್ತಾ ಇದ್ದೆ. ಮತ್ತೆ ಮಧ್ಯಾಹ್ನ ಮಲ್ಕೊಳ್ಳೇ ಇಲ್ಲ ಅವನು. 4 ಗಂಟೆಗೆ ಒಂದ್ಸಲ ಮಲ್ಕೊತಿದ್ನಲ್ಲ, ಅದು ಮಲ್ಕೊಳ್ಳೇ ಇಲ್ಲ ಅವ್ನು. ಹಿಂಗೆ ಜನಗಳನ್ನ ನೋಡಿಬಿಟ್ರೆ ಅವ್ನು ಮಲ್ಗಲ್ಲ. ಅವನು ಆಟ ಆಡಬೇಕು ಅಂತ ಖುಷಿಗೆ ಮಲ್ಕೊಳ್ಳೋದೇ ಇಲ್ಲ. ಅವಳು ಹೊಟ್ಟೆ ಮೇಲೆ ಕೂತ್ಕೊಂಡು ಎದ್ದು ಎದ್ದು ಕುಣಿತಾ ಇದ್ದ. ಅವನು ಒಂದು ಸಲ ಏನಾದರೂ ಮಾಡಿಬಿಟ್ರೆ ಅದನ್ನೇ ಇಟ್ಕೊಂಬಿಡ್ತಾನೆ. ಸಾಕು ಸಾಕು ಅಂದರೂ ಬಿಡ್ತಾ ಇರಲಿಲ್ಲ, ಹಾಗೆ ಮಾಡ್ತಾ ಕೂತಿದ್ದ. ಬಟ್ಟೆಗಳೆಲ್ಲ ವಾಶ್ ಮಾಡಿ ಮಡ್ಚಿಟ್ಟಿತ್ತು, ಅದೆಲ್ಲ ತೆಗೆದು ತೆಗೆದು ಹೊರಗಡೆ ಬಿಸಾಕ್ತಾ ಆಟ ಆಡ್ತಾ ಕೂತಿದ್ದಾನೆ. ಎಷ್ಟು ತೂಗಿದ್ರೂ ಮಲ್ಕೊಳ್ಳೇ ಇಲ್ಲ, ಗಲಾಟೆ ಮಾಡಿಬಿಟ್ಟ. ಹಾಯ್ ಮಾಡು ಅನು. ಹಾಯ್, ನನ್ನ ಹೆಸರು ಅನು ಅಂತ. ಏ, ಪರಿಚಯ ಮಾಡ್ಕೋ ಅನು. ಇಲ್ಲ, ಹಾಂ, ಕಿತ್ತಾಕ್ದ ಏ.
Punarva.
ಇಲ್ಲೇ ಒಂದು 3 ಕಿಲೋಮೀಟ್ರ್, ಒಂದು 2ರಿಂದ 3 ಕಿಲೋಮೀಟ್ರಷ್ಟು ದೂರ ಆಗುತ್ತೆ. ಅಲ್ಲಿ ಒಂದು ಸಾಯಿಬಾಬಾ ದೇವಸ್ಥಾನ ಇದೆ. ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಎಲ್ಲರೂ ಹೊರಟ್ವಿ. ನನಗೆ ತುಂಬ ಇಷ್ಟ ಆ ಪ್ಲೇಸ್. ನನಗೆ ಸುಮಾರು ಸಲ ಹೋಗಿದ್ದೀನಿ ನಾನು. ಈ ಕಡೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಬೆಟ್ಟ ಗುಡ್ಡ, ವೆದರೇ ಒಂಥರ ಚೆನ್ನಾಗಿರುತ್ತೆ. ನಾನು ಆ್ಯಕ್ಚುಲಿ ಹೋಗಿದ್ದು ಸಂಜೆ ಆಗಿದ್ದರಿಂದ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮಧ್ಯಾಹ್ನದ ಹೊತ್ತಾದರೆ ತುಂಬ ಬಿಸಿಲಿರುತ್ತೆ. ಕೊಂಗಳ್ಳಿ ಬೆಟ್ಟಕ್ಕೆ ಹೋಗೋ ದಾರಿನಲ್ಲೇ ಹೋಗ್ತಾ ಬಲಗಡೆಗೆ ಒಂದು ರೋಡ್ ಕಟ್ಟಾಗುತ್ತೆ. ಅಲ್ಲೇ ಒಂದು ಆರ್ಚ್ ಹಾಕಿದ್ದಾರೆ. ಅಲ್ಲಿಂದ ಬಂದರೆ ಒಂದು ಸ್ವಲ್ಪ ದೂರ ಅಷ್ಟೇ ಇದು ಸಾಯಿಬಾಬಾ ಟೆಂಪಲ್ ಸಿಗುತ್ತೆ. ಇಲ್ಲಿ ತುಂಬ ನಾಯಿಗಳಿರುತ್ತೆ. ಬಟ್ ಇವತ್ತು ನಾವು ಹೋದ ದಿವಸ ಯಾಕೋ ಅದು ಒಂದೇ ಒಂದು ನಾಯಿ ಇದ್ದಿದ್ದು. ಮುಂಚೆ ಎಲ್ಲ ಸಿಕ್ಕಾಪಟ್ಟೆ ಇತ್ತು, 10 15 ಈ ಥರ. ಒಂದು ಚಿಕ್ಕ ನಾಯಿ, ದೊಡ್ಡ ನಾಯಿ ಎಲ್ಲ ಸುಮಾರು ನಾಯಿಗಳಿರ್ತಾ ಇತ್ತು. ಬಟ್ ಇವತ್ತು ಯಾಕೋ ಒಂದೇ ಒಂದಿತ್ತು. ನಾನು ಇದು ಬಿಟ್ಟರೆ ಮುಂಚೆ ನಾನು 8 ಮಂತ್ ಪ್ರೆಗ್ನೆನ್ಸಿನಲ್ಲಿ ಬಂದಿದ್ದೆ ಇಲ್ಲಿಗೆ. ಆವಾಗ ಕನ್ಸ್ಟ್ರಕ್ಷನ್ಸ್ ಎಲ್ಲ ನಡೀತಾ ಇತ್ತು. ಇದು ಇಷ್ಟೆಲ್ಲ ಕಂಪ್ಲೀಟ್ ಆಗಿರಲಿಲ್ಲ ಇನ್ನು. ಆವಾಗಷ್ಟೇ ಕನ್ಸ್ಟ್ರಕ್ಷನ್ ಎಲ್ಲ ನಡೀತಾ ಇತ್ತು. ನೆಕ್ಸ್ಟು ಇವಾಗೆಲ್ಲ ಕಂಪ್ಲೀಟ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಪ್ರತಿ ಗುರುವಾರ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ, ಅಭಿಷೇಕ ಎಲ್ಲ ಮಾಡ್ತಾರೆ. 12 ಗಂಟೆಗೆ ಶುರುವಾಗುತ್ತೆ ಪೂಜೆ. ನಾವೊಂದು 11:30ಗೆ ಮನೆ ಬಿಟ್ಟರೆ 12 ಗಂಟೆಗೆಲ್ಲ ತಲುಪ್ಬಿಡ್ಬೋದು ಇಲ್ಲಿಗೆ. ಸೊ ಚೆನ್ನಾಗಿರುತ್ತೆ. ಇಲ್ಲಿ ಎಲ್ಲರೂ ಹೆಂಗೆ ಅಂದರೆ ಬಂದವರಿಗೆಲ್ಲ ಇಲ್ಲಿ ಬಿಸ್ಕೆಟ್ ಕೊಡ್ತಾರೆ. ಇಲ್ಲಿ ಪೂಜೆ ತೊಗೊಂಡು ಹೋಗೋರೆಲ್ಲ ಆಲ್ಮೋಸ್ಟ್ ಎಲ್ಲ ಬಿಸ್ಕೆಟೇ ತೊಗೊಂಡೋಗಿ ಕೊಡ್ತಾರೆ. ಅದರಲ್ಲೂ ಬರೀ ಮಾರಿ ಬಿಸ್ಕೆಟ್ ಮಾತ್ರ, ಬೇರೆ ಯಾವುದೂ ತೊಗೊಂಡೋಗಲ್ಲ, ಮಾರಿ ಬಿಸ್ಕೆಟ್ ತೊಗೊಂಡೋಗ್ತಾರೆ. ಸೊ ನಾವು ಅದಕ್ಕೆ ಹೋಗ್ಬೇಕಾದ್ರೆಲ್ಲ ಬಿಸ್ಕೆಟ್ ತೊಗೊಂಡು ಹೋಗ್ತೀವಿ. ಅವರು ವಾಪಸ್ ನಮಗೆ ಪ್ರಸಾದ ಅಂದ್ಬಿಟ್ಟು ಎಲ್ಲರಿಗೂ ಎರಡೆರಡು ಎರಡೆರಡು ಬಿಸ್ಕೆಟ್ ಕೊಡ್ತಾರೆ. ಕೆಲವ್ರು ತಿಂತಾರೆ, ಕೆಲವ್ರು ಅದನ್ನು ಅಲ್ಲೆಲ್ಲ ನಾಯಿಗಳೆಲ್ಲ ಇರುತ್ತಲ್ವ, ಆ ನಾಯಿಗೂ ಎಲ್ಲರೂ ಕೊಡ್ತಾರೆ ಬಿಸ್ಕೆಟ್ನ. ಇಲ್ಲಿ ತುಂಬ ಹೂ ಗಿಡಗಳಿತ್ತು. ಕನ್ಸ್ಟ್ರಕ್ಷನ್ ನಡೆಯೋ ಟೈಮಲ್ಲೆಲ್ಲ ಸುಮಾರು ಹೂ ಗಿಡಗಳೆಲ್ಲ ಹಾಳಾಗಿದೆ. ಇವಾಗ ಹೊರಗಡೆ ಮತ್ತೆ ಎಲ್ಲ ಹಾಕಿದ್ದಾರೆ, ಶೋ ಪ್ಲಾಂಟ್ಸ್ ಎಲ್ಲ ಹಾಕಿದ್ದಾರೆ.
ಮಾಯಾರ್ ನದಿ ಅಂತ ಅಲ್ಲಿ ವೈಟ್ ಕಾಣುತ್ತೆ ನೋಡು. ಇದೆಲ್ಲ ದಾಟಿದ್ರೆ ಕರ್ನಾಟಕ ಬಾರ್ಡರ್ಸು, ಬೆಟ್ಟದ ಬಾರ್ಡರ್ಸು ಕರ್ನಾಟಕ.
ಅದು ಬೆಟ್ಟ ದಾಟಿದ್ರೆ ಕರ್ನಾಟಕ ಬಾರ್ಡ್ರು.
ಇದೆಲ್ಲ ತಮಿಳ್ನಾಡು ಅಂಡ್ರಲ್ಲಿ ಬರುತ್ತೆ. ಅಲ್ಲಿ ಒಂದು ನದಿ ಬರುತ್ತಲ್ಲ, ಅಲ್ಲಿ ವೈಟ್ ಕಾಣುತ್ತೆ ನೋಡು, ಜೂಮ್ ಮಾಡು.
ಎಲ್ಲಿ? ಹಾ, ಇಲ್ಲಿ ಇಲ್ಲಿ ಕಾಣಿಸ್ತು.
ಅದು ಮಾಯಾರ್ ನದಿ ಅಂತ.
ಇರ್ಕೊ ಒಂದ್ ನಿಮಿಷ. ಹಾ, ಇಲ್ಲಿ ತೋರಿಸ್ತೀನಿ ನೋಡಿ ಇಲ್ಲಿ.
ಅದು ಫಾಲ್ಸು ಮಾಯಾರ್ ನದಿಯಿಂದ ಬರೋದು.
ಹ್ಮ್ ಹ್ಮ್.
ಅದೆಲ್ಲ ನೀಲಗಿರಿ ಫಾರೆಸ್ಟು, ಊಟಿ ಇದು.
ಇಲ್ಲಿ.
ಇದರಿಂದ ಕೆಳಗೆ ಮಧ್ಯೆ ಇನ್ ಬಿಟ್ವೀನು. ಈ ಕಡೆ ಸತ್ಯಮಂಗಲಂ ಫಾರೆಸ್ಟ್ಗಳು
ಈ ಕಡೆ ಅಲ್ವಾ?
ಹ್ಞೂ. ಆ ಕಡೆ ಎಲ್ಲ ಹಿಂದ್ಗಡೆ.
ಇಲ್ಲಿಗೆ ಸುಮಾರು ದೂರದ ಕಡೆಯಿಂದ ಎಲ್ಲ ಜನಗಳು ಬರ್ತಾರೆ. ಅದರಲ್ಲೂ ಗುರುವಾರ ತುಂಬ ಜಾಸ್ತಿ. ಇದು ಆ್ಯಕ್ಚುಲಿ ತಮಿಳಿಯನ್ಸ್ ಇಲ್ಲಿ ಪೂಜೆ ಮಾಡೋದು. ಕರ್ನಾಟಕದವರು ಅಷ್ಟಾಗಿ ಬರಲ್ಲ ಇಲ್ಲಿ, ಲೋಕಲ್ ಅವರು. ಅದೇ ಏನೋ ಅಂತಾರಲ್ಲ ಹಂಗೆ, ಹಿತ್ತಲ ಗಿಡ ಮದ್ದಲ್ಲ ಅಂತಾರಲ್ಲ ಹಂಗೆ. ಬಟ್ ತಮಿಳಿಯನ್ಸು ತುಂಬ ಜನ ಬರ್ತಾರೆ.
ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ.
ಅದು ಬಿಟ್ಟರೆ ಇನ್ನು ಹೊರ್ಗಡೆಯಿಂದ ಬರೋರೇ ಜಾಸ್ತಿ ಆ್ಯಕ್ಚುಲಿ ಇಲ್ಲಿಗೆ.
ಅವ್ನ ಕರೆ ಪಾಪನ ಬಿಡ, ಅವ್ನು ಚೆನ್ನಾಗಿ ಎಂಜಾಯ್ ಮಾಡಿ.
ಹಿಂದ್ಗಡೆ ಒಂದು ಗಣೇಶನ ದೇವಸ್ಥಾನ ಇದೆ, ಇನ್ನೊಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ. ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದಾರೆ ಅದನ್ನು.
ಬಿಸ್ಕೆಟ್ ಬೇಕಾ? ಬಾ, ಕೊಡು ಮಣಿ,
ಬಿಸ್ಕೆಟ್ ಕೊಟ್ಟಿದ್ದಕ್ಕೆ ಅದು ಹಿಂದೆ ಹಿಂದೆನೇ ಬರ್ತಾ ಇದೆ, ಬಿಸ್ಕೆಟ್ ಕೊಡ್ತಾಳೆ ಅಂತ ಅಂದ್ಕೊಂಡು ಪಾಪ.
ಕೊಡು, ಅವನ ಕೈಲಿ ಕೊಡು, ಕೊಡ್ತಾನೆ. ಕೊಡು ಅಲ್ಲಿ, ಕೂಕು ಕೂಕು ಕೊಡು. ಈ ಕಡೆ ಸೈಡ್ಗೆ ಬಾ, ಕೊಡಮ್ಮ ಪಾಪ. ಅಲ್ಲಿ ಕೂಕು ಕೊಡು, ಅಲ್ಲಿ ಕೊಡಿಲ್ಲಿ ಕೂಕು ಕೊಟ್ಬಿಡು ಅಲ್ಲಿ ಕೂಕು. ಕೂಕು ಬಾ, ಕರಿ ಅಂತ ಕೂಕು ಕರಿ. ಹೊಟ್ಟೋಯ್ತು ನೋಡಿ, ಇಲ್ಲಿ ಬಂತು ಬಂತು ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು. ಕೂಕು ಕೂಕು ಕೂಕು
ನಾನು ಸಂಜೆ ಹೊತ್ತು ಯಾವತ್ತೂ ಬಂದಿರಲಿಲ್ಲ, ಇವತ್ತೇ ಫಸ್ಟು ಸಂಜೆ ಬಂದಿದ್ದು. ಮೋಸ್ಟ್ಲಿ ಯಾರು ಜನ ಯಾರೂ ಇರಲ್ಲ ಅಂತ ಅಂದ್ಕೊಂಬಿಟ್ಟಿದ್ವಿ. ಬಟ್ ಯಾರ್ಯಾರು ಸುಮಾರು ಜನ ಬಂದಿದ್ದರು, ಜನಗಳೆಲ್ಲ ಇದ್ದರು ಅಲ್ಲಿ.
ಬಾ.
ಸೊ ಇವಾಗ ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ಹೊರಟ್ವಿ. ನೋಡಿ ಈ ಕಡೆ ಇದೆಲ್ಲ ಕಾಡಿಗೆ ಹೋಗೋ ರೂಟ್ ಇದು. ಸುಮ್ಮನೆ ಒಂದು ರೌಂಡ್ ಬರೋಣ, ಒಂದಷ್ಟು ದೂರ ಹೋಗೋಣ ಅಂದ್ಬಿಟ್ಟು ಮನೆ ಕರ್ಕೊಂಡು ಹೋಗ್ತಾ ಇದ್ದ. ಇದು ಹಂಗೆ ಸ್ಟ್ರೈಟ್ ಹೋದರೆ ಇದು ಕಾಡೊಳಗಡೆ ಎಲ್ಲ ಹೋಗುತ್ತೆ ರೂಟ್ ಇದು. ಈ ಕಡೆ ಎಲ್ಲ ಇದೆಲ್ಲ ಫುಲ್ಲು ಆನೆಗಳ ಕಾಟ ಜಾಸ್ತಿ ಇಲ್ಲಿ. ಯಾರೋ ಇಲ್ಲಿ ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡಿದ್ದಾರೆ. ಸುತ್ತ ಈ ಥರ ಕರೆಂಟ್ ಕೊಟ್ಕೊಂಡು ಕರೆಂಟ್ದು ಹಾಕ್ಕೊಂಡಿದ್ದಾರೆ ಇಲ್ಲೆಲ್ಲ. ಇದಿಲ್ಲ ಅಂದರೆ ಇಲ್ಲೆಲ್ಲ ಜನಗಳು ವಾಸ ಮಾಡೋಕ್ಕೆ ಆಗಲ್ಲ, ಎಲ್ಲನೂ ಹಾಳು ಮಾಡಾಕ್ಬಿಡುತ್ತೆ. ಇದೆಲ್ಲ ಆ್ಯಕ್ಚುಲಿ ಜಮೀನು, ಬಟ್ ಆನೆ ಕಾಟ ಇರೋದ್ರಿಂದ ಇಲ್ಲಿ ಯಾರೂ ಏನೂ ಮಾಡೋಕ್ಕಾಗಲ್ಲ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ಹೊಸ ವ್ಲಾಗ್ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.